ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 12 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ನೆಲಗಡಲೆ ಶೇಂಗಾ ಬೆಲೆಯನ್ನು ನೋಡಿದರೆ, ದಾವಣಗೆರೆ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ಬಂದು 5300, ಮ್ಯಾಕ್ಸಿಮಮ್ ಬೆಲೆ ಬಂದು 5596, ಮಧ್ಯಸ್ಥ ಬೆಲೆ ಬಂದು 5485. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ನೆಲಗಡಲೆ 4779, ಗರಿಷ್ಠ ಬೆಲೆ 7302, ಇನ್ನು ಮಧ್ಯಸ್ಥ ಬೆಲೆ ಬಂದು 6177. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 2372, ಗರಿಷ್ಠ ಬೆಲೆ 6972, ಮಧ್ಯಸ್ಥ ಬೆಲೆ 4986. ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 5209, ಗರಿಷ್ಠ ಬೆಲೆ 6649, ಮಧ್ಯಸ್ಥ ಬೆಲೆ ಬಂದು 5948. ಸ್ನೇಹಿತರೆ, ಇಲ್ಲಿ ನಾವು ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಅದು ನೋಡಿದರೆ ಗರಿಷ್ಠವಾಗಿ 7302 ರೂಪಾಯಿ ರೇಟ್ ಎಂಬುದಿದೆ. ಇನ್ನು ನಾವು ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಗುಂಗ್ರಿ ನೆಲಗಡಲೆ ಕನಿಷ್ಠ ಬೆಲೆ 3885, ಗರಿಷ್ಠ ಬೆಲೆ 6839, ಮಧ್ಯಸ್ಥ ಬೆಲೆ 6510. ರೋಣ ಕೃಷಿ ಮಾರುಕಟ್ಟೆಯಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ ಬಂದು 3339, ಗರಿಷ್ಠ ಬೆಲೆ 7499, ಮಧ್ಯಸ್ಥ ಬೆಲೆ ಬಂದು 5840. ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 3099, ಗರಿಷ್ಠ ಬೆಲೆ 6669, ಮಧ್ಯಸ್ಥ ಬೆಲೆ ಬಂದು 5449. ಇನ್ನು ಶೇಂಗಾ ಹಬ್ಬ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ ಬಂದು 2359, ಗರಿಷ್ಠ ಬೆಲೆ 5691, ಮಧ್ಯಸ್ಥ ಬೆಲೆ 5085. ಶಹಾಪುರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗರಿಷ್ಠವಾಗಿ 6490, ಮಧ್ಯಸ್ಥ ಬೆಲೆ 6190, ಮಧ್ಯಸ್ಥ ಬೆಲೆ 5000, ಕನಿಷ್ಠ ಬೆಲೆ ಬಂದು 5940. ಇಲ್ಲಿ ಅತ್ಯಧಿಕವಾಗಿ ನೋಡಿದರೆ ರೋಣ ಕೃಷಿ ಮಾರುಕಟ್ಟೆಯಲ್ಲಿ 7499 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋನ ಆದಷ್ಟು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.